ಕಸಗೊಬ್ಬರ ತಿಂದು ಬಾಳುವ ಮರಕ್ಕೆ ಸಾಟಿ ಇಲ್ಲದ ನರನ ಬದುಕಿಗಿದು ನಾಚಿಕೆ. ಇಂದು ಬೆಳೆದಿಹುದು ತಾನೆಂದು ಹೆಮ್ಮರವಾಗಿ, ಬೇರ ನಿಡಿದಿಹ ಮಣ್ಣ ನಂಬಿಹುದು ಸ್ಥಿರವಾಗಿ. ಬಂದ ದಾರಿಯ ಮರೆತ ಮನುಜನೇ ನಿನಗಾಗಿ ಕೊಡುತಿಹುದು ಒಂದೊಂದು ಪಾಠವ ಬದುಕಿಗಾಗಿ. ದೂರದಲ್ಲಿರುವ ಮರಕ್ಕೆ ನೀರನೆರೆದವರಿಲ್ಲ, ಮೃಷ್ಟಾನ್ನ ಭೋಜನವ ಅದು ಕೇಳಲಿಲ್ಲ. ಮರಕ್ಕೆ ಮನೆಯಿಲ್ಲ, ಮಲಗಲು ನೆಲೆಯಿಲ್ಲ, ನಿಂತ ನೆಲೆಯಲ್ಲೇ ಸಂತಸವ ಬೀರುವುದು, ಸಂತ ಋಷಿಗಳಿಗೂ ತನ್ನಾಶ್ರಯವ ನೀಡುವುದು. ಎಲ್ಲ ಪಡೆದಿಹ ಮನುಜ ಮರಕ್ಕೇನೂ ಕೊಡಲಿಲ್ಲ, ಏನೂ ಪಡೆಯದ ಮರವು ಕೊಡುವುದನ್ನು ಬಿಡಲಿಲ್ಲ. ಮಡದಿಗೊಂದು ಹೂವ ಮುಡಿಸಿ, ಮಗುವಿಗೊಂದು ಹಣ್ಣ ತಿನಿಸಿ, ಮನೆಗೆ ಒಂದು ತೊಲೆಯ ನಿಟ್ಟು ಸೂರು ಕಟ್ಟಿದ್ದು ಮರದಿಂದ, ಕೊನೆಗಡಿಗೆ ಮಾಡಿ ತಿನ್ನುವ ಅನ್ನ ಬೆಂದದ್ದೂ ಮರದಿಂದ. ಬಾಳಿನುದ್ದಕ್ಕೂ ಬಲವ ಕೊಟ್ಟ ಮರವ ನೀನು ಸುಟ್ಟು, ತಿಂದ ಋಣದಲ್ಲಿ ಸ್ವಲ್ಪ ತೀರಿಸು ಮತ್ತೆ ಗಿಡವ ನೆಟ್ಟು. ನೆಟ್ಟು ಬೆಳೆಸಿದರೆ ಒಂದೊಂದೂ ಮರವನ್ನ ಸತ್ತು ಹುಟ್ಟಿದ ಮರವು ಮೆಟ್ಟಿ ಹಿಡಿಯದು.